ನಮಸ್ಕಾರ. ಹೃದಯ ಶಸ್ತ್ರಚಿಕಿತ್ಸೆ ಯಾವಾಗ ಬೇಕು? ಯಾರು ಮಾಡಿಸಬೇಕು? ಚಿಂತೆ ಬೇಡ, ಸುಲಭವಾಗಿ ತಿಳಿದುಕೊಳ್ಳೋಣ. 1. ಹೃದಯ ಶಸ್ತ್ರಚಿಕಿತ್ಸೆ ಯಾವಾಗ ಬೇಕು? ಹೃದಯಾಘಾತ, ಹೃದಯ ಕಪಾಟು ತೊಂದರೆ, ಹೃದಯದ ರಕ್ತನಾಳಿಗಳು ತಡೆದಾಗ, ಹೃದಯ ಬಡಿತ ಅಸ್ವಾಭಾವಿಕವಾದಾಗ. 2. ಮುಖ್ಯ ಶಸ್ತ್ರಚಿಕಿತ್ಸೆಗಳೆಂತವು? ಬೈಪಾಸ್ ಸರ್ಜರಿ, ರಕ್ತನಾಳಿಗಳ ತಡೆಗೆ ಬದಲಿ ಬಡಿತವನ್ನು ನಿಯಂತ್ರಿಸುವ ಸಾಧನ. 3. ಶಸ್ತ್ರಚಿಕಿತ್ಸೆಯ ನಂತರ ಏನು ಮಾಡಬೇಕು? ಆರೋಗ್ಯಕರ ಆಹಾರ ಸೇವಿಸಿ. ಪ್ರತಿದಿನ ವ್ಯಾಯಾಮ ಮಾಡಿ. ಧೂಮಪಾನ, ಮದ್ಯಪಾನ ತ್ಯಜಿಸಿ. ಡಾಕ್ಟರ್ ಸಲಹೆ ಅನುಸರಿಸಿ. ನಿಮ್ಮ ಹೃದಯದ ಆರೋಗ್ಯ ಮಹತ್ವದದ್ದು. ಈ ಮಾಹಿತಿ ಉಪಯುಕ್ತವಾಯಿತು ಅಂದರೆ ಲೈಕ್, ಶೇರ್ ಮಾಡಿ. ಹೆಚ್ಚು ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.